ನಮ್ಮ ಡೊಂಗರಕೇರಿ ಶ್ರೀ ವೆಂಕಟರಮಣ ದೇವಸ್ಥಾನದಲ್ಲಿ ಕಳೆದ ಒಂದು ಆರು ವರ್ಷದಿಂದ ನಡೆದು ಬಂದ ರೀತಿ ಬಂದಂಥ ಈ ವೈಕುಂಠ ಏಕಾದಶಿಯ ಕಾರ್ಯಕ್ರಮ ನಾಡಿದ್ದು ಶನಿವಾರ ಇಲ್ಲಿ ವಿಜೃಂಭಣೆಯಲ್ಲಿ ನಡೆಯಲೇ ಇರುವುದು. ಈ ಕಾರ್ಯಕ್ರಮಕ್ಕೆ ಎಲ್ಲ ಸಕಲ ಸಿದ್ಧತೆಗಳನ್ನೆಲ್ಲ ಮಾಡಿದ್ದುಂಟು. ಎಲ್ಲ ನಿಮ್ಮ ನಮ್ಮ ಪತ್ರಿಕಾ ಮಾಧ್ಯಮದವರ ಸಹಕಾರದಿಂದ ಈ ಪ್ರಕಟಣೆ ಎಲ್ಲ ನಮ್ಮ ಮಂಗಳೂರು ಶಹರಿನವರಿಗೆ ಎಲ್ಲರಿಗೆ ಮುಟ್ಟುವಂತಾಗಿ ನಮ್ಮ ಮುಂದಿನ ಕಾರ್ಯಕ್ರಮ ಚಂದದಲ್ಲಿ ಆಗಬೇಕೇಳಿ ನಾವು ನಿಮ್ಮೊಡನೆ ಕೇಳಿಕೊಂಡು, ಇದರ ವೈಕುಂಠ ಏಕಾದಶಿಯ ಕಾರ್ಯಕ್ರಮಗಳನ್ನೆಲ್ಲ ನಮ್ಮ ವೈಕುಂಠ ಏಕಾದಶಿಯ ಪ್ರಧಾನ ಸಂಚಾಲಕರಾಗಿರುವಂಥ ಗಣೇಶ್ ಪ್ರವೀಣ್ ನಾಗ್ವೇಕರವರು ಇನ್ನು ಮುಂದೆ ಅದರ ವಿವರಣೆ ನೀಡಲಿದ್ದಾರೆ.
ನಮಸ್ಕಾರ. ನಮ್ಮ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ, ನಮ್ಮ ಡಿಜಿಟಲ್ ಮಾಧ್ಯಮದವರಿಗೂ, ಇಲ್ಲಿ ಈ ಪತ್ರಿಕಾ ಗೋ ಗೋಷ್ಠಿಗೆ ಬಂದಿರತಕ್ಕಂಥ ತಮ್ಮೆಲ್ಲರಿಗೂ ಸ್ವಾ ಸುಸ್ವಾಗತ. ವರ್ಷಂಪ್ರತಿ ನಡೆಯುವಂಥ ವೈಕುಂಠ ಏಕಾದಶಿ ಕಾರ್ಯಕ್ರಮವು ಡೊಂಗರಕೇರಿ ಶ್ರೀ ವೆಂಕಟರಮಣ ದೇವಸ್ಥಾನದಲ್ಲಿ ವರ್ಷದಿಂದ ವರ್ಷಕ್ಕೆ ವಿಜೃಂಭಣೆಯಿಂದ ನಡೀತಾ ಇದೆ. ತಮ್ಮೆಲ್ಲರ ಸಹಕಾರದಿಂದ, ಮುಖ್ಯವಾಗಿ ಪತ್ರಿಕಾ ಮಾಧ್ಯಮದವರ ಸಹಕಾರದಿಂದ ಈ ಕಾರ್ಯಕ್ರಮವು ಎಲ್ಲ ಸಾರ್ವಜನಿಕರಿಗೆ ತಲುಪುವಂತ ನೀವು ಮಾಡಿದ್ದೀರಿ. ಅದಕ್ಕೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಾಗೆಯೇ ಈ ವರ್ಷವೂ ಕೂಡ ಈ ಸಂವತ್ಸರದ ವೈಕುಂಠ ಏಕಾದಶಿಯು ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಶನಿವಾರದಂದು ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ತಮ್ಮ ತಂತ್ರಿವರೇಣ್ಯರಾದ ಬಾಳಂಭಟ್ ಮನೆತನದ ಡಾಕ್ಟರ್ ವಿದ್ವಾನ್ ಶ್ರೀ ಸತ್ಯಕೃಷ್ಣ ಭಟ್ ಅವರ ನೇತೃತ್ವದಲ್ಲಿ ಅಷ್ಟಾವಧಾನ ಹಾಗೂ ಪುಷ್ಪಯಾಗ ಸೇವೆ ನಡೆಯಲಿರುವುದು. ಹಾಗೆ ನಮ್ಮ ಪ್ರಧಾನ ಅರ್ಚಕರಾದ ವಿದ್ವಾನ್ ಶ್ರೀ ಜಯರಾಮ್ ಭಟ್ ಚಿಂಚಲ್ಕರ್ ಹಾಗೂ ಶ್ರೀಮಾನ್ ನಿರಂಜನ್ ಭಟ್ ಚಿಂಚಲ್ಕರ್ ಅವರ ಮಾರ್ಗದರ್ಶನದೊಂದಿಗೆ ಈ ಕಾರ್ಯಕ್ರಮವು ನಡೆಯಲಿರುವುದು, ಧಾರ್ಮಿಕ ಕಾರ್ಯಕ್ರಮವು ನಡೆಯಲಿರುವುದು. ಈ ಕಾರ್ಯಕ್ರಮದ ವಿವರಣೆಗಳನ್ನು ನಾನು ನೀಡಲು ಇಚ್ಛಿಸುತ್ತೇನೆ. ಬೆಳಗ್ಗೆ ಪ್ರಾತಃ ಕಾಲ ಬೆಳಗ್ಗೆ ಐದು ಮೂವತ್ತಕ್ಕೆ ಸುಪ್ರಭಾತ ಸೇವೆಯು ನಡೆಯಲಿರುವುದು. ಸುಪ್ರಭಾತ ಸೇವೆ ಅಂದರೆ ಈ ಲೈವ್ ಅಂದರೆ ನಮ್ಮ ಈ ಐದು ಐದರಿಂದ ಆರು ಗಾಯಕಿಯರೊಂದಿಗೆ ನಾವು ದೇವರನ್ನು ಸುಪ್ರಭಾತದೊಂದಿಗೆ ನಾವು ಅವರನ್ನು ಅವರ ಕವಾಟವನ್ನು ಉದ್ಘಾಟನೆ ಉದ್ಘಾಟನೆ ನಾವು ಮಾಡಲಿದ್ದೇವೆ. ಹಾಗೆಯೇ ಅದು ತದನಂತರ ಆರು ಗಂಟೆಗೆ ದೇವರಲ್ಲಿ ಪ್ರಾರ್ಥನೆ ನಡೆಸಿ ಆರು ಮೂವತ್ತರಿಂದ ಪುರುಷರದಿಂದ ನಮ್ಮ ಅಷ್ಟಾಕ್ಷರಿ ಜಪವು ನಡೆಯಲಿರುವುದು. ಅಷ್ಟಾಕ್ಷರಿ ಜಪ ಆದ ಮೇಲೆ ಸಾಮೂಹಿಕ ವಿಷ್ಣು ಸಹಸ್ರನಾಮ ನಮ್ಮ ಮಹಿಳೆಯರಿಂದ, ಮುಖ್ಯವಾಗಿ ಮಹಿಳೆಯರಿಂದ ಸಾಮೂಹಿಕ ವಿಷ್ಣು ಸಹಸ್ರನಾಮ ಪಾರಾಯಣ ನಡೆಯಲಿರುವುದು. ಹಾಗೆಯೇ ನಾಮತ್ರಯ ಮಹಾಮಂತ್ರ ಜಪ, ಹಾಗೆಯೇ ಮಧ್ಯಾಹ್ನ ಮಹಾಪೂಜೆ ನಡೆಯ ಮಹಾಪೂಜೆಯ ತದನಂತರ ಭಜನಾ ಕಾರ್ಯಕ್ರಮವು, ಮತ್ತು ಭಜನಾ ಕಾರ್ಯಕ್ರಮವಾದ ಮೇಲೆ ವೇದ ಪಠಣ ಕಾರ್ಯಕ್ರಮ ನಡೆಯಲಿರುವುದು ನಮ್ಮ ಪುರೋಹಿತರಿಂದ.
ಮುಖ್ಯವಾಗಿ ಈ ಕಳೆದ ವರ್ಷದಿಂದ ಈ ವರ್ಷವೂ ಕೂಡ ಮುಖ್ಯವಾಗಿ ನಾವು ಈ ಪುಷ್ಪ ಈ ಪುಷ್ಪಯಾಗದ ಪುಷ್ಪಗಳನ್ನು ನಾವು ವಿಶೇಷ ಮೆರವಣಿಗೆಯಿಂದ ನಾವು ಡೊಂಗರಕೇರಿ ವೆಂಕ ಡೊಂಗರಕೇರಿ ಕಟ್ಟೆಯಿಂದ ನಾವು ಪಾದಯಾತ್ರೆ ಮೂಲಕ ಪುಷ್ಪ ಪುಷ್ಪವನ್ನು ನಾವು ತಂದಿರೋದು. ಅದಕ್ಕೆ ಈ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ನೀವು ಇದನ್ನು ಆಹ್ವಾನವನ್ನು ಆಹ್ವಾನವನ್ನು ಸ್ವೀಕರಿಸಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ, ಹಾಗೆಯೇ ದೇವರ ಪುಷ್ಪಯಾಗಕ್ಕೆ ಒಂದು ಬಂದು ನೀವೊಂದು ಹಾ ಬಂದು ಆ ದೇವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕಾಗಿ ವಿನಂತಿ. ಹಾಗೆಯೇ ಪುಷ್ಪಯಾಗದ ನಂತರ ಅಷ್ಟಾಕ್ಷರಿ ಜಪ ನಡೆಯಲಿರುವುದು, ಸಾರಿ ಅಷ್ಟಾಕ್ಷರಿ ಅಲ್ಲ, ಅಷ್ಟಾವಧಾನ ಅಷ್ಟಾವಧಾನ ಸೇವೆ. ಅಷ್ಟಾವಧಾನ ಸೇವೆಯಲ್ಲಿ ಋಗ್ವೇದ, ಯಜುರ್ವೇದ, ಪುರಾಣ, ಶಾಸ್ತ್ರ, ಸಂಗೀತ, ಭಜನೆ, ವೀಣಾವಾದನ, ಕೊಳಲು ವಾದನ, ಪಿ ಪಿಟೀಲು ವಾದನ, ನೃತ್ಯ, ಯಕ್ಷಗಾನ ಹಾಗೂ ನಾದಸ್ವರ ವಾದ್ಯ, ಹಾಗೆ ಈ ಸ ಈ ಸಲವೂ ಕೂಡ ಇನ್ನೊಂದು ಆ ಚೆಂಡೆ ವಾದನ ಕೂಡ ನಾವು ಸೇರ್ಪಡೆ ಮಾಡಿದ್ದೇವೆ. ಅದಕ್ಕೆ ತಮ್ಮೆಲ್ಲರ ಸೇವಾದಾರರು ಕೂಡ ಅದಕ್ಕೆ ನಿಗದಿಪಡಿಸಲಾಗಿದೆ. ಹಾಗೆ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಇನ್ನೊಂದು ವಿಚಾರ ಏನಂತೇಳಿದರೆ, ಈ ವೈಕುಂಠ ಏಕಾದಶಿ ಕಾರ್ಯಕ್ರಮಕ್ಕೆ ನಾವು ದೇವಸ್ಥಾನವನ್ನು ಒಂದು ಹೂ ಪುಷ್ಪ ಪುಷ್ಪದಿಂದ ಮಾತ್ರ ಅಲ್ಲ ಕೂಡ ಅಲ್ಲ, ನಾವು ಈ ತ ಹಣ್ಣು ಹಂಪಲುಗಳಿಂದ ಕೂಡ ನಾವು ಅಲಂಕಾರ ಮಾಡ ಮಾಡಲಿ ಮಾಡಲು ಈ ಸರ್ತಿ ನಿರ್ಧರಿಸಿದ್ದೇವೆ. ಈ ಹಣ್ಣು ಹಂಪಲು ಸುಮಾರು ನಮ್ಮ ಪ್ರಕಾರ ಒಂದು ಹತ್ತರಿಂದ ಹದಿನೈದು ಥರದ ಹಣ್ಣು ಹಂಪಲುಗಳನ್ನು ನಾವು ಈಗಾಗಲೇ ನಾವು ತರಿಸಿ ಅದರದ್ದು ಅದರ ಈ ಅಲಂಕಾರಕ್ಕೆ ಆಗುವಂಥ ಪೂರ್ವಭಾವಿ ಸಿದ್ಧತೆ ಕೂಡ ನಡೆಸಲಾಗಿದೆ. ತಮ್ಮೆಲ್ಲರ ಕಾರ್ಯಕರ್ತರು, ನಮ್ಮ ಈ ಕ ನಮ್ಮ ಸಮಾಜದ ಕಾರ್ಯಕರ್ತರು, ವೈಶ್ಯ ಸಮಾಜದ ಕಾರ್ಯಕರ್ತರ ನೆರವಿನೊಂದಿಗೆ ಈ ಕಾರ್ಯಕ್ರಮ ನಡೆಯಲಿರುವುದು. ಹಾಗೆ ಈ ಕಾರ್ಯಕ್ರಮವನ್ನು ಎಲ್ಲರೂ ಬಂದು ಡೊಂಗರಕೇರಿ ವೆಂಕಟರಮಣ ದೇವಸ್ಥಾನಕ್ಕೆ ಬಂದು ದೇವರ ಈ ಪ್ರಸಾದವನ್ನು ತಕೊಂಡು, ಹಾಗೆಯೇ ಪಳಾರವು ನಡೆಯಲಿದೆ. ನಿರಂತರ ಬೆಳಿಗ್ಗೆಯಿಂದ ರಾತ್ರಿವರೆಗೆ ಪಳಾರವು ನಡೆಯಲಿದೆ ವೈಕುಂಠ ಏಕಾದಶಿ ದಿನ. ಹಾಗೆ ಇದ ಈ ಕಾರ್ಯಕ್ರಮಕ್ಕೆ ಬಂದು ತಾವೆಲ್ಲರೂ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ.